ದಿನಾಂಕ ಹತ್ತೊಂಬತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆದ ದಿ ಡಿಸಿಸಿ ಬ್ಯಾಂಕ್ ಬೆಳಗಾವಿ ಚುನಾವಣೆಯಲ್ಲಿ ಹುಕ್ಕೇರಿ ಕಿತ್ತೂರು ನಿಪ್ಪಾನಿ ಹಾಗೂ ಬೈಲಂಗಲ ಮತಕ್ಷೇತ್ರಗಳ ಫಲಿತಾಂಶವನ್ನ ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶದ ಪ್ರಕಾರ ನಾವು ಘೋಷಣೆಯನ್ನ ಮಾಡಿರುವುದಿಲ್ಲ ಆದರೆ ಈಗ ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶದ ಅನ್ವಯ ನಿಪ್ಪಾನಿ ಮತಕ್ಷೇತ್ರದ ಒಂದು ಫಲಿತಾಂಶವನ್ನ ಅಂತಿಮ ಆದೇಶಕ್ಕೆ ಒಳಪಟ್ಟು ನಾನೀಗ ಮತಕ್ಷೇತ್ರವಾರು ಅಭ್ಯರ್ಥಿಗಳ ಮತಗಳನ್ನು ನಾನು ಹೇಳ್ತೇನೆ ಶ್ರೀ ಬೈಲೊಂಗಲ್ ಮತಕ್ಷೇತ್ರದಿಂದ ಶ್ರೀ ಮಹಂತೇಶ್ ಬಸವಂತರಾಯ್ ದೊಡ್ಡಗೌಡರು ಇವರು ಐವತ್ನಾಲ್ಕು ಮತಗಳನ್ನು ಪಡ್ಕೊಂಡಿದ್ದಾರೆ ಶ್ರೀ ವಿಶ್ವನಾಥ್ ಇರಣಗೌಡ ಪಾಟೀಲ್ ಇವರು ಇಪ್ಪತ್ತೊಂದು ಮತಗಳನ್ನು ಪಡ್ಕೊಂಡಿದ್ದಾರೆ ಕಿತ್ತೂರು ಮತಕ್ಷೇತ್ರದಿಂದ ಶ್ರೀ ನಾನಾ ಸಾಹೇಬ್ ದೇವನಗೌಡ ಪಾಟೀಲ್ ಇವರು ಹದಿನೇಳು ಮತಗಳನ್ನ ಪಡ್ಕೊಂಡಿದ್ದಾರೆ ಶ್ರೀ ವಿಕ್ರಮ್ ದಾನಪಗೌಡ ಇನಾಮದಾರ್ ಇವರು ಹದಿನೈದು ಮತಗಳನ್ನು ಪಡ್ಕೊಂಡಿದ್ದಾರೆ ಇಪ್ಪಾನಿ ಮತಕ್ಷೇತ್ರದಿಂದ ಶ್ರೀ ಸಾಹೇಬ್ ಶಂಕರ್ ಜೊಲೆ ಇವರು ಎಪ್ಪತ್ತೊಂದು ಮತಗಳನ್ನ ಪಡ್ಕೊಂಡಿದ್ದಾರೆ ಶ್ರೀ ಉತ್ತಮ ರಾವ್ ಸಾಹೇಬ್ ಪಾಟೀಲ್ ಇವರು ನಲವತ್ತೆಂಟು ಮತಗಳನ್ನ ಪಡ್ಕೊಂಡಿದ್ದಾರೆ ಹುಕ್ಕೇರಿ ಮತಕ್ಷೇತ್ರದಿಂದ ಶ್ರೀ ರಮೇಶ್ ವಿಶ್ವನಾಥ್ ಕತ್ತಿ ಸದರಿ ಅವರು ಐವತ್ತೊಂಬತ್ತು ಮತಗಳನ್ನ ಪಡ್ಕೊಂಡಿದ್ದಾರೆ ಶ್ರೀ ರಾಜೇಂದ್ರ ಮಲಗೌಡ ಪಾಟೀಲ್ ಇವರು ಮೂವತ್ತೆರಡು ಮತಗಳನ್ನ ಪಡ್ಕೊಂಡಿದ್ದಾರೆ ಹೀಗಾಗಿ ಸದರಿ ಆ ಮತಕ್ಷೇತ್ರಗಳ ಫಲಿತಾಂಶ ಈ ರೀತಿ ಇರುತ್ತದೆ ಮೈಲೊಂಗಲ ಮತಕ್ಷೇತ್ರದಿಂದ ಶ್ರೀ ಮಾಂತೇಶ್ ಬಸವಂತರಾಯ ದೊಡಗರು ಇವರು ಆಯ್ಕೆಯಾಗಿರುತ್ತಾರೆ ಕಿತ್ತೂರು ಮತಕ್ಷೇತ್ರದಿಂದ ಶ್ರೀ ನಾನಾ ಸಾಹೇಬ್ ದೇವನಗೌಡ ಪಾಟೀಲ್ ಅವರು ಆಯ್ಕೆಯಾಗಿರುತ್ತಾರೆ ನಿಪಾನಿ ಮತಕ್ಷೇತ್ರದಿಂದ ಶ್ರೀ ಅಣ್ಣಾ ಸಾಹೇಬ್ ಶಂಕರ್ ಜೊಲ್ಲೆ ಸದರೆಯವರು ಆಯ್ಕೆಗೊಂಡಿರುತ್ತಾರೆ ಹುಕ್ಕೇರಿ ಮತಕ್ಷೇತ್ರದಿಂದ ಶ್ರೀ ರಮೇಶ್ ವಿಶ್ವನಾಥ್ ಪತ್ತಿ ಸದರೆಯವರು ನಿರ್ದೇಶಕ ಸ್ಥಾನಕ್ಕೆ ಆಯ್ಕೆಗೊಂಡಿರುತ್ತಾರೆ ಇಲ್ಲ ಇಲ್ಲ ಯಾವುದು ಬಾಕಿ ಉಳಿದಿಲ್ಲ ಒಂದು ನಮ್ಮ ಡೈರೆಕ್ಟರ್ ನಾಮ ನಿರ್ದೇಶಕ ಡೈರೆಕ್ಟರ್ ಇರ್ತಾರೆ ಡಿಆರ್ ಅವರು ಡಿಸ್ಟ್ರಿಕ್ಟ್ ರಿಜಿಸ್ಟರ್ ಅವರು ಅಪೆಕ್ಸ್ ಬ್ಯಾಂಕ್ ಒಟ್ಟು ಹದಿನಾರು ಮತಕ್ಷೇತ್ರಗಳಿಗೆ ಈಗ ಫಲಿತಾಂಶವನ್ನ ಘೋಷಣೆಯನ್ನ ನಾವು ಮಾಡಿದ್ದೀವಿ ಒಂದು ಇನ್ನೊಂದು ಹದಿನೈದು ದಿವಸಗಳೊಳಗಾಗಿ ತಮಗೆ ಪ್ರತ್ಯೇಕವಾಗಿ ಅದರದ್ದು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಹಾಗೂ ಆ ಯಾವ ಗೇಟಿಗೆ ನಡೆಸ್ತೇವೆ ಅನ್ನೋದನ್ನ ನಾ ಪ್ರತ್ಯೇಕವಾಗಿ ಮಾಡಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯನ್ನ ತರಿಸ್ಕೊಳ್ತೀವಿ ಅಪ್ರಿ ಇದು ಒಂದು ನಾಮಿನೇಷನ್ ಇರ್ತದೆ ನಾಮಪತ್ರ ಇರ್ತದೆ ನಮ್ಮ ಸಲ್ಲಿಕೆ ಮಾಡಬೇಕು ಅದಕ್ಕೂ ಅವರ್ ಅವಕಾಶ ಇರ್ತದೆ ಅದರ ನಂತರ ವಿಡ್ರಾವಲ್ಗೆ ಅವಕಾಶ ಇರ್ತದೆ ಅದ ನಂತರ ಎಲ್ಲ ಸಭೆಯನ್ನ ಸೇರಿಸಿ ನಾವು ಆ ಇಲ್ಲಿ ಗುಪ್ತ ಮತದಾನ ಆಗ್ತದೆ ಗುಪ್ತ ಮತದಾನ ಮುಖಾಂತರ ನಾವು ಫಲಿತಾಂಶ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೂ ಹೇಳ್ತೇವೆ ಕೋರ್ಟ್ ನಡೆದ ಎಲ್ಲ ಕ್ಲಿಯರ್ ಆಗಿದೆ ನಿಪಾನಿ ಮತಕ್ಷೇತ್ರದ್ದು ಅದು ಏಳು ಮಾನ್ಯ ಉಚ್ಚ ನ್ಯಾಯಾಲಯ ಕೊಟ್ಟಿತ್ತು ಅದು ಹದಿನೆಂಟಕ್ಕೆ ಅಂತಿಮ ಆದೇಶಕ್ಕೆ ಕಾಯ್ದಿರಿಸಿದ್ದಾರೆ ಅದು ಸಪ್ರೇಟ್ ಇಶ್ಯೂ ಇದೆ ಅದನ್ನ ವೋಟಿಂಗ್ ರೈಟ್ಸ್ ಅಷ್ಟೇ ಕೊಟ್ಟಿದ್ದೀವಿ ಕೌಂಟ್ ಮಾಡಕ್ಕೆ ಮಾನ್ಯ ನಿರ್ದೇಶನ ಮಾನ್ಯ ನ್ಯಾಯಾಲಯ ನಿರ್ದೇಶನವನ್ನು ನೀಡಿ Okay, thank you. Thank you.